ಇಲ್ಲಿ ಇದ್ರೆ ನಾ ಅಮ್ಮನ ಹೋಗಿ ನೈಟಲ್ಲಿ ಅವ್ರು ತುಳಿದು ಸರಿಯಾಗಿ ಪಾಠ ಕಳಿಸಿ ಕರ್ಕೊಂಡ್.
ಇಲ್ಲಿ ದುಡ್ಡಿಗೆ ಆದ್ಯತೆ ಇಲ್ಲ, ಇಲ್ಲಿಗೆ ನಿಮ್ ಪ್ರೀತಿ ವಿಶ್ವಾಸ, ಇಲ್ಲಿ ಭಕ್ತಿಗೆ ಮಾತ್ರನೇ ಇಲ್ಲಿ ನಾವು ಆದ್ಯತೆ ಕೊಡೋದು. ಒಂದು ಏನೇ ತೊಂದರೆಗಳಾಗಿರ್ಲಿ ಎಮ್ನವರು ಬಗೆಹರಿಸ್ಕೊಟ್ಟಿದ್ದಾರೆ, ಮುಂದೆನೂ ಬಗೆಹರಿಸ್ಕೊಡ್ತಾರೆ ಅಂತ ಒಂದು ಅಪಾರವಾಗಿರೋಂಥ ನಂಬಿಕೆ ಇದೆ.
ಮತ್ತೆ ದೇವರು ಏಳ್ಮಂದಮ್ಮ ದೇವರು ಅಂತ. ಅದ್ರದ್ದು ಪವಾಡ ಏನಂತಂದ್ರೆ, ಏನೇ ಅನ್ಕೊಂಡ್ ಬಂದ್ರು ನಮ್ಗೆ ಮುಟ್ಟಿನ ಸಮಸ್ಯೆ ಆಗ್ಲಿ, ಆರೋಗ್ಯ ಸಮಸ್ಯೆ ಆಗ್ಲಿ, ಮತ್ತೆ ಏನೇ ಸಮಸ್ಯೆ ಇದ್ರು ಮಕ್ಳಾಗ್ದಿರೋರು ಮಕ್ಳಾಗಿದೆ, ಎಷ್ಟೋ ಪವಾಡಗಳು ಈ ದೇವಸ್ಥಾನದಲ್ಲಿ ಆಗಿರೋದು ಅಂತ ಇದಿದೆ.
ನಮ್ಮ ಮಗುಗೆ ಹುಷಾರಿರ್ಲಿಲ್ಲ, ಪರಿಹಾರ ಆಗ್ಲಿ ಅಂದ್ಬಿಟ್ಟು ಈ 3 ವಾರ ಬಂದ್ಮೇಲೆ ತಾಯಿ ಎಲ್ಲ ಪರಿಹಾರ ಮಾಡ್ಕೊಟ್ಟಿದ್ದಾಳೆ. 100% ಇವಾಗ ಹುಷಾರಾಗಿ ನನ್ನ ಮಗ ಓಡಾಡ್ತಾ ಇದ್ದಾನೆ ಚೆನ್ನಾಗಿ.
ಇಲ್ಲಿ ಸುಮಾರು ವರ್ಷದಿಂದ ನಾನು ನನ್ನ ಮಗ ಕೆಲಸ ಮಾಡ್ಕೊಂಡಿದ್ದೀರಿ. ಅಮ್ಮನ ನಂಬ್ಕೊಂಡೇ ಇದ್ದೀರಿ. ಈಗೂ ಅಮ್ಮನ ನಾವು ಕೈ ಬಿಟ್ಟಿಲ್ಲ ಯಾವುದೇ ಕಾರಣಕ್ಕೂ. ನಾವೇನೇ ಅನ್ಕೊಂಡ್ರೇನು ಅಮ್ಮನು ಪಟ್ಟಂತ ನೆರವೇರಿಸ್ತಾರೆ ಇಲ್ಲೇ.
ದೇವ್ರಿಗೆ ನಾವು ಹೂವು ಕೇಳಿದ್ರಿ, ದೇವರು ಒಂದು 10 ಮಿನಿಟ್ಸಲ್ಲೇ ಹೂವನ ಪ್ರಾಪ್ತಿ ಮಾಡಿದ್ಲು. ಆಮೇಲೆ ಒಳ್ಳೆ ಎನರ್ಜಿ ಇದೆ. ಈಗ ನಾನು ಮಾತಾಡ್ತಿದ್ದೀನಿ ನೋಡಿ, ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ, ನನಗೆ ವೈಬ್ರೇಟ್ ಆಗ್ತಿದೆ. ಆ ಥರ ಒಂದು ಒಳ್ಳೆ ಪಾಸಿಟಿವ್ ಇದೆ.
ಓಂ ಶ್ರೀ ಗುರುಭ್ಯೋ ನಮಃ. ಈ ದೇವಸ್ಥಾನ ಚೋಳರ ಕಾಲದಿಂದ ಇದಾಗಿರೋದು. ಈ ಚೋಳ್ನಾಯಕನಹಳ್ಳಿ ಅಂತ ಏನಕ್ಕೆ ಹೇಳ್ತಾರೆ ಅಂದ್ರೆ, ಚೋಳರು ಆಳ್ವಿಕೆ ಮಾಡಿದಂತ ಊರಿದು ಅವಾಗ. ಹಾಗಾಗಿ ಇದು 1803ರಲ್ಲಿ ಮುನೇಶ್ವರ ಸ್ವಾಮಿ ಕಾಟೇರಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ರು ನಮ್ಮ ಪೂರ್ವಿಕರು. ಆ ಮೂಲ ತಾಯಿ ಬಂದು ಇಲ್ಲಿ ಗ್ರಾಮ ದೇವತೆಯಾಗಿ ನೆಲೆಸಿದ್ದಾಳೆ. ಏಳುಮಂದ್ಯಮ್ಮ ಬಂಡೆಯಲ್ಲಿ ತಾಯಿ ಇದಾಗಿದ್ದಾರೆ, ಉದ್ಭವ ಆಗಿದ್ದಾರೆ. ಹಾಗಾಗಿ ಇಲ್ಲಿ 7 ಊರಕ್ಕೆ ಸೇರ್ಬೇಕಾಗಿರೋಂತ ಒಂದು ಶಕ್ತಿ ದೇವತೆ ಇದು. ಸುಮಾರು ಕಷ್ಟ ಕಾರ್ಪಣ್ಯಗಳು ಬಂದಂತ ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳು ಹಿಂದೇನು ನಡೆಸ್ತಾ ಇದ್ದಾಳೆ, ಈಗೂ ನಡೆಸ್ತಾ ಇದ್ದಾಳೆ, ಮುಂದೇನು ನಡೆಸ್ಕೊಡ್ತಾ ಇದ್ದಾಳೆ. ಅದೇ ರೀತಿ ಒಳ್ಳೇದಾಗ್ತಾ ಇದೆ ಎಲ್ಲಾರ್ಗುನು. ಇಲ್ಲಿ ಏನೇ ಒಂದ್ ಸಮಸ್ಯೆಗಳು ಇಟ್ಕೊಂಡ್ ಬಂದ್ರು, ಮಕ್ಳ ವಿಚಾರ ಆಗ್ಲಿ, ಆರೋಗ್ಯ ವಿಚಾರ ಆಗ್ಲಿ, ಕೋರ್ಟ್ ಕಚೇರಿ ವಿಚಾರ ಆಗ್ಲಿ, ಯಾವುದೇ ಒಂದ್ ವಿಚಾರ ಅಂತ ತಾಯಿ ಹತ್ರ ಮೊರೆಗ್ ಬಂದ್ರು ಅದನ್ನ ಬಗೆಹರಿಸ್ಕೊಟ್ಟಿ ನಡೆಸ್ಕೊಡ್ತಾ ಇದ್ದಾಳೆ ಅಮ್ಮನವರು.
ನನ್ನ ಹೆಸರು ಸಂಧ್ಯಾ ಅಂತ, ನಾನು ಇಬ್ಲೂರಿಂದ ಬಂದಿರೋದು. ಅಂದ್ರೆ ನಮ್ಮ ನಾದ್ನಿಯವ್ರ ಮನೇಲಿದೆ ಚೊನಾಕ್ನಹಳ್ಳಿಯಲ್ಲಿ. ಸೊ ಇವತ್ತು ಹಬ್ಬ ಅಂತ ಬಂದಿದ್ದೀನಿ. ಇಲ್ಲಿ ಇದು ದೇವಸ್ಥಾನ ಬಂದ್ಬಿಟ್ಟು ಚೋನಾರ್ ಕಾಲಿಂದಾನು ಈ ದೇವಸ್ಥಾನ ಇದೆ ಇಲ್ಲಿ. ಮತ್ತೆ ಹಾವಿನ ಸಂಚಾರ, ದೇವ್ರು ಬರೋದು ಸಂಚಾರ ಆಗೋದು ಎಲ್ಲಾನು ಆಗುತ್ತೆ. ಮತ್ತೆ ಮಂಗಳವಾರ ಶುಕ್ರವಾರ ಬಂದ್ಬಿಟ್ಟು ಇಲ್ಲಿ ತಡೆ ಹೊಡಿತಾರೆ. ಏನಾದ್ರು ಮಾಡ್ಸಿರೋದಾಗ್ಲಿ, ದಾಟಿದ್ರೆ ಏನಾದ್ರು ಆಗಿದ್ರೆ ಅದ್ರ ಪರಿಹಾರನು ಮಾಡ್ತಾರೆ ಇಲ್ಲಿ. ಮತ್ತೆ ಈ ಬಂಡೆ ಇಲ್ಲಿ ಪೂರ್ತಿ ಇರೋದೆಲ್ಲ ಬಂಡೆನೆ, ಬಂಡೆ ಮಧ್ಯದಲ್ಲಿ ದೇವ್ರಿರೋದು. ಸೊ ಆ ಬಂಡೆದಲ್ಲಿ ತಾಯಿ ಇದ್ದಾಳೆ ಅನ್ನೋದು ಎಲ್ಲಾರು ನಂಬ್ತಾರೆ, ಅದೇ ಇದಾಗಿರೋದು. ಮತ್ತೆ ದೇವ್ರು ಏಳ್ಮಂದಮ್ಮ ದೇವ್ರು ಅಂತ.
ಅದ್ರದ್ದು ಪವಾಡ ಏನಂತಂದ್ರೆ, ಏನೇ ಅನ್ಕೊಂಡ್ ಬಂದ್ರು ನಮ್ಗೆ ಮುಟ್ಟಿನ ಸಮಸ್ಯೆ ಆಗ್ಲಿ, ಆರೋಗ್ಯ ಸಮಸ್ಯೆ ಆಗ್ಲಿ, ಮತ್ತೆ ಏನೇ ಸಮಸ್ಯೆ ಇದ್ರು ಮಕ್ಳಾಗ್ದಿರೋರ್ ಮಕ್ಳಾಗಿದೆ, ಎಷ್ಟೋ ಪವಾಡಗಳು ಈ ದೇವಸ್ಥಾನದಲ್ಲಿ ಆಗಿರೋದು ಅಂತ ಇದಿದೆ. ಅದೊಂದು ಪಾಸಿಟಿವ್ ವೈಬ್, ಮಾತಾಡ್ಬೇಕಾದ್ರೆ ಆ ಮನ್ಸಲ್ಲಿ ಆಗೋ ಒಂದ್ ತಳಮಳ ಅದು ನಿಮ್ಗೆ ಅಬ್ಸರ್ವ್ ಆಗ್ತಿದೆ. ಬಂದ್ ನಿಂತ್ಕೊಂಡಿದ ತಕ್ಷಣ ನಮ್ಮ ಬಾಡಿ ನಮ್ಮ ಸ್ಟೇಟಸ್ ಅಲ್ಲಿ ಇರಲ್ಲ. ಅದೊಂದು ಆ ಭಾವನೆಯ ಇದು ಎಲ್ಲ ತಾಯಿ ಮಾತಾಡ್ಸೋ ತರ ಒಂಥರ ಒಂದ್ ಪಾಸಿಟಿವ್ ವೈಬ್ ಆಗುತ್ತೆ ದೇವಸ್ಥಾನಕ್ ಬಂದ್ರೆ. ಅಂದ್ರೆ ದೇವ್ರಿಗೆ ಹೂವ ಇಟ್ಟಿದ್ರು, ಇಲ್ಲಿ ನಾವೇ ಕಣ್ಣಾರೆ ಎರಡ್ ಸತಿನೂ ನೋಡಿದ್ವಿ. ದೇವ್ರಿಗೆ ಹೂವ ಇಟ್ಟು ಹೂವ ಕೇಳಿದಾಗ ಸಡನ್ ಆಗಿ ಅದು ತಪ್ಪೆ ಬಾರ್ಸಿದ್ದು ಕೇಳೋದ್ರಲ್ಲೇ ಎರಡ್ ಸತಿನೂ ತಾಯಿ ಬಲಗಡೆಯಿಂದಾನೇ ಹೂವ ಕೊಟ್ರು. ಎಲ್ಲಾ ಕೆಲ್ಸಗಳು ಆಗುತ್ತೆ. ಆ ತಾಯಿಗೆ ಹೂವ ಕೊಟ್ಟು ನಾವು ಕೇಳ್ಬೋದು, ಪ್ರಶ್ನೆ ಹಾಕ್ಬೋದು, ಈ ತರ ಬಲಗಡೆ ಆಗುತ್ತಾ ಎಡಗಡೆ ಆಗುತ್ತಾ, ಆಗುತ್ತಾ ಆಗಲ್ವಾ ಅನ್ನೋದಕ್ಕೂನು ಬಲಗಡೆ ಎಡ ಹೂವ ಇಟ್ಟು ಬಲಗಡೆ ಬಿದ್ರೆ ಆಗುತ್ತೆ ಆಗೋದಿಲ್ಲ ಅಂತ ಸೂಚನೆ ಕೊಡೋ ತಾಯಿ ಸೂಚನೆ ಕೊಡ್ತಾರೆ. ಅಂದ್ರೆ ನಂಬಿಕೆ ಇಟ್ಟು ದೇವ್ರು ಇದಾರೆ ಅನ್ನೋ ನಂಬಿಕೆಯಲ್ಲಿ ನಾವು ಬರ್ಬೇಕು, ನಮ್ಗೆಲ್ಲ ಒಳ್ಳೇದೇ ಆಗುತ್ತೆ. ಇಲ್ಲಿರೋ ಎಲ್ರು ಜನಗುನು ಒಳ್ಳೇದೇ ಆಗಿದೆ ಇವತ್ತವರೆಗೂ, ಯಾವ್ದು ಆಗದೆ ಇರೋಂಥ ಸ್ಟೋರಿನೂ ಇಲ್ಲ, ಹಿಸ್ಟ್ರಿನೂ ಇಲ್ಲ. ಯಾಕಂದ್ರೆ ಹಳೆ ದೇವಸ್ಥಾನದಲ್ಲಿ ಯಾವತ್ತೂ ಏನೋ ಒಂದು ಪವರ್ ಇದ್ದೇ ಇರುತ್ತೆ, ಒಂದು ಪಾಸಿಟಿವ್ ವೈಬ್ ಈ ದೇವಸ್ಥಾನದಲ್ಲಿ 100% ಅಂತೂ ಇದ್ದೇ ಇದೆ.
ಅಂದ್ರೆ ಇಲ್ಲಿ ಜಾಸ್ತಿ ಮಾಟ ಮಂತ್ರ ದೋಷಗಳಾಗಿದೆ, ಸಮಸ್ಯೆಗಳಾಗಿದೆ, ಮನೆ ಕಡೆ ಕೆಡುಕುಗಳಾಗಿದೆ, ತೊಂದರೆಗಳಾಗಿದೆ, ಆರೋಗ್ಯ ವಿಚಾರದಲ್ಲಿ ಸಮಸ್ಯೆಗಳಂತ ಬರ್ತಾರೆ. ಆ ರೀತಿ ಅಮ್ಮನ ಮುಖಾಂತರ ಆ ತಡೆ ಓಡಿಸಿ ಕೊಟ್ಟಾಗ ಏನಾಗುತ್ತೆ ಅಂದ್ರೆ ಸಂಪೂರ್ಣವಾಗಿ ಬಿಡುಗಡೆ ಆಗಿದೆ. ಸಾವಿರಾರು ಜನಕ್ಕೆ ಇಲ್ಲಿ ಬಿಡುಗಡೆ ಆಗಿದೆ. ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ತಡೆ ಹೊಡಿತೀರಿ. ಎಂತದೇ ಸಮಸ್ಯೆ ಇರ್ಲಿ, ಅಂದ್ರೆ ಈ ಮಾಟ ಮಂತ್ರ ಸಮಸ್ಯೆಗಳಾಗ್ಲಿ, ಈ ಕೋರ್ಟ್ ವಿಚಾರದಲ್ಲಾಗ್ಲಿ, ಗಂಡ ಹೆಂಡತಿ ವಿಚಾರದಲ್ಲಾಗ್ಲಿ, ಈ ಕೆಡುಕು ಮಾಡಿ ಗಂಡ ಹೆಂಡತಿನ ದೂರ ಮಾಡಿರ್ತಾರೆ, ಆ ವಿಚಾರದಲ್ಲಿ ತಾಯಿ ಕ್ಷಣದಲ್ಲೇ ಮಾಡ್ಕೊಡ್ತಾರಂತ ಪರವಾಗಿರೋಂತ ನಂಬಿಕೆ ಇದೆ. ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿ ಅಮ್ಮನವರು ನಾವು ಅದನ್ನ ಏನು ಮಾಡ್ಬೇಕು ಮಾಡ್ತಾ ಇದ್ದೀವಿ.
ಸುಮಾರು ವರ್ಷದಿಂದನೇ ಬರ್ತಾ ಇದೀರಿ. ಆದ್ರೆ ಈ ಸಮಸ್ಯೆ ಇದ್ದಿದ್ರಿಂದ ನಮ್ಮ ಮಗುಗೆ ಹುಷಾರಿರ್ಲಿಲ್ಲ, ಪರಿಹಾರ ಆಗ್ಲಿ ಅನ್ಬಿಟ್ಟು ಬರ್ತಾನೆ ಇದ್ದೀನಿ.
ಹಾ ಹಾ.
ಈ 3 ವಾರ ಬಂದ್ಮೇಲೆ ತಾಯಿ ಎಲ್ಲ ಪರಿಹಾರ ಮಾಡ್ಕೊಟ್ಟಿದ್ದಾಳೆ. 100%. ಇವಾಗ ಹುಷಾರಾಗಿ ನನ್ ಮಗ ಓಡಾಡ್ತಾ ಇದ್ದಾನೆ ಚೆನ್ನಾಗಿ. ತಾಯಿ ನಮ್ ಬೇರೆ ಬೇರೆ ಎಲ್ಲ ಹೋದ್ರೆ ಅದು ಇದು ಅಂತ ಹೇಳ್ತಾರೆ. ಆದ್ರೆ ಈ ತಾಯಿ ಹತ್ರ ಬಂದಾಗ ನಾವೇನು ಇಲ್ಲ, ನಾವೇ ದೇವ್ರ ಹತ್ರ ಹೋಗಿ ಇದ್ ಮಾಡ್ಕೋಬಹುದು, ಪರಿಹಾರ ಮಾಡ್ಕೋ. ಏನಾದ್ರೂ ಕೇಳಿ ದೇವ್ರ ಹತ್ರನೇ ನಾವ್ ಪರಿಹಾರ ಸಿಗುತ್ತೆ. ಆಯಮ್ಮನೆ ನಮ್ಗೆ ಏನೇನೇ ಇದ್ ಮಾಡ್ಬೇಕು ಅಂತಂದ್ರೆ ಆ ಪರಿಹಾರ ಅವರೇ ಬಂದು ಆಗಂಗ್ ಮಾಡ್ಕೊಡ್ತಾ ದೇವ್ರು ಮಾಡ್ಕೊಡುತ್ತೆ ನಮ್ಗೆ, ನಂಬ್ಕೊಂಡು ಬರೋದು.
ಓಕೆ ಮಾ, thank you.
ಅಮ್ಮನವ್ರ ವಿಶೇಷತೆ ಏನಂದ್ರೆ ಹೂವ ಪ್ರಸಾದ ಆಗುತ್ತೆ, ಬರವಣಿಗೆ ಇದೆ, ತಾಯಿ ಕೆಲಸ ಆಗುತ್ತೆ ಅಂದ್ರೆ ಬಲಭಾಗಕ್ಕೆ ಉತ್ತರ ಕೊಡ್ತಾಳೆ. ಆಮೇಲೆ ನಾವು ಅದಕ್ಕೆ ಏನ್ ಬೇಕೋ ಅದನ್ನ ಪ್ರಶ್ನೆ ಹಾಕಿ ನೋಡಿ ಅದ್ರಲ್ಲಿ ಸಂಪೂರ್ಣವಾಗಿ ಏನಾಗಿದೆ, ಮೂಲದಲ್ಲಿ ಏನ್ ಸಮಸ್ಯೆಗಳಿದೆ. ಯಾಕಂದ್ರೆ ತಾಯಿ ಈಗ ಬಲಗಡೆ ಆಗಿದೆ ಅಂತ ಹೇಳ್ಬೋದು, ಇಲ್ಲ ಹೂವ ಪ್ರಸಾದ ಕೊಡ್ಬೋದು. ಮೂಲ ಬೇಕಲ್ವಾ, ಒಂದ್ ಸಮಸ್ಯೆ ಅಂದ್ರೆ ಮೂಲ ಬೇಕಾಗುತ್ತೆ. ಆ ಮೂಲದಲ್ಲಿ ಏನ್ ಸಮಸ್ಯೆ ಆಗಿದೆ ಅಂತ ನೋಡಿ ಅವ್ರಿಗೆ ಉತ್ತರ ಕೊಡ ಅಂತ ಇದನ್ನ ಮಾಡ್ತಾರೆ.
ನಮಸ್ತೆ, ನಮ್ಮ ಹೆಸರು ನೀಲಾ ಅಂದ್ಬಿಟ್ಟು. ಇಲ್ಲಿ ಸುಮಾರು ವರ್ಷದಿಂದ ನಾನು ನನ್ನ ಮಗ ಕೆಲಸ ಮಾಡ್ಕೊಂಡಿದ್ದೀರಿ. ಅಮ್ಮನ್ ನಂಬ್ಕೊಂಡೇ ಇದ್ದೀರಿ. ಈಗ ಅಮ್ಮನ್ ನಾವು ಕೈ ಬಿಟ್ಟಿಲ್ಲ ಯಾವುದೇ ಕಾರಣಕ್ಕೂ. ನಾವೇನೇ ಅನ್ಕೊಂಡ್ರೇನು ಅಮ್ಮನು ಪಟ್ಟಂತ ನೆರವೇರಿಸ್ತಾರೆ. ಇಲ್ಲೇ ಇಲ್ಲೇ ಪ್ರಶ್ನೆ, ಇಲ್ಲೇ ಉತ್ತರ.
ಜನ ಏನೇ ಮಾಡಿದ್ರೇನು ಯಾವುದೇ ತರ ತೊಂದರೆ ಕೊಟ್ರೇನು ಅಮ್ಮನ್ ಕೈ ಬಿಡ್ದಂಗೆ ನಮ್ಮನ್ ಕೊನೆಯವರೆಗೂ ಕಾಪಾಡ್ಕೊಂಡು ಎಳ್ಕೊಂಡ್ ಬರ್ತಾಳೆ. ನಾವು ಪೂಜೆ ಎಲ್ಲ ಕರ್ಕೊಂಡು ಹೋಗಿ ಅಮ್ಮನ್ನ ಪೂಜೆ ಎಲ್ಲ ಮಾಡಿಸಿದೀರಿ ಮನೆಯಲ್ಲಿ, ಪರವಾಗಿಲ್ಲ. ನಮ್ಗೆ ತುಂಬಾ ಕಷ್ಟ ಇತ್ತು, ಅಮ್ಮನ್ ನಂಬ್ಕೊಂಡ್ಮೇಲೆ ತುಂಬಾ ಪರವಾಗಿಲ್ಲ. ಅದು ಭಾರಿ ಕಷ್ಟ ಇತ್ತು, ಹೇಳ್ಕೊಂಡಂತ ಕಷ್ಟ ಇಲ್ಲ ಬಿಡಿ. ಅಂದ್ರೆ ಇಲ್ಲಿ ಪಬ್ಲಿಕ್ ಎಲ್ಲ ಬೇಡ ಅಂದ್ರೆ ನಮಗ್ ಗೊತ್ತು ಯಾರು ಹೆಂಗೆ ಜನ ಅಂತ. ಪರವಾಗಿಲ್ಲ, ಈಗ ತುಂಬಾನೇ ಕಷ್ಟ ಇತ್ತು, ಈಗ ಪರವಾಗಿಲ್ಲ. ನಾವ್ ಯಾವ್ದೇ ಕಾರಣಕ್ಕೂ ಅಮ್ಮನ್ ಕೊನೆವರೆಗೂ ಅಮ್ಮನ್ ಋಣವಾಗೇ ಇರ್ತೀವಿ ನಾವು. ತುಂಬಾ ಪವರ್, ಹೇಳ್ಕೊಂಡಷ್ಟು ಪವರ್. ನಾವು ಉದ್ದೇಶ 48 ದಿವಸ ಹೋಮ ಮಾಡಿದ್ರು, ಹಂಗಾಗಿ ಮಟನ್ ಚಿಕನ್ ಏನು ತಿಂದಿರ್ಲಿಲ್ಲ. ಇವಾಗ ಅಮ್ಮಂದು ಪೂಜೆ ಕೊನೆಯ ದಿವಸ ನೆರವೇರ ದೀಪ ಮಾಡ್ಕೊಂಡು ಆರತಿ ಮಾಡಕ್ ಬಂದಿದ್ವಿ. ಅಮ್ಮನ ಪವಾಡ ತುಂಬಾನೇ ಇದೆ. ಅವರು ಬರೋ ಭಕ್ತಾದಿಗರು ಯಾವುದೇ ಕಾರಣಕ್ಕೂ ಚೆನ್ನಾಗಿ ನಿಮ್ಮ ವಿಶ್ವಾಸ ಇಟ್ಟು ಬಂದ್ರೆ ಅಮ್ಮನ್ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ ಅವ್ರನ್ನ. ಕೊನೆಯವರೆಗೂ ಅಮ್ಮನ್ ಬೆನ್ನಲ್ಲಿದ್ದು ಕಾಪಾಡ್ತಾಳೆ. ಆಗುತ್ತೆ, ಖಂಡಿತ ಖಂಡಿತ ಆಗುತ್ತೆ. ಮಕ್ಳಿಲ್ದೆ ಯಾರು ಮಕ್ಕಳಾಗಿದೆ, ಮತ್ತೆ ಗಂಡ ಹೆಂಡತಿ ಸಮಸ್ಯೆ ಎಲ್ಲ ಪರಿಹಾರ ಆಗಿದೆ, ಮತ್ತೆ ಹೆಂಗೆ ಕೋರ್ಟು ಕಚೇರಿ ಅದನ್ನೆಲ್ಲ ಪರಿಹಾರ ಮಾಡ್ಕೊಟ್ಟಿದ್ದಾರೆ. ತುಂಬಾನೇ ಪವಾಡ ನಡೆದಿದೆ ಮುಂದೆ. ಯಾವುದೇ ತರ ದೃಷ್ಟಿ ಇಲ್ಲಿ ಇದ್ರೆ ಅಮ್ಮನ ಹೋಗಿ ನೈಟ್ ಅಲ್ಲಿ ಅವ್ರು ತುಳಿದು ಸರಿಯಾಗಿ ಪಾಠ ಕಳ್ಸಿ ಕರ್ಕೊಂಡ್ ಬರ್ತಾಳೆ ಅವ್ರು ಇದು ಸನ್ನಿಧಾನಕ್ಕೆ ಅಮ್ಮನ್. ಅಷ್ಟೊಂದು ತುಂಬಾ ಪವಾಡ.
ಇಲ್ಲಿ ದುಡ್ಡಿಗೆ ಆದ್ಯತೆ ಇಲ್ಲ, ಇಲ್ಲಿಗೆ ನಿಮ್ ಪ್ರೀತಿ ವಿಶ್ವಾಸ, ಇಲ್ಲಿ ಭಕ್ತಿಗೆ ಮಾತ್ರನೇ ಇಲ್ಲಿ ನಾವು ಆದ್ಯತೆ ಕೊಡೋದು. ನಮ್ ದುಡ್ಡು ಮುಖ್ಯ ಅಲ್ಲ. ನೀವು ಏನೇ ಸಮಸ್ಯೆಗಳು ಎತ್ಕೊಂಡ್ ಬನ್ನಿ ಅಮ್ಮನ ಹತ್ರ ಕೋರಿಕೆ ಮಾಡ್ಕೊಳ್ಳಿ. ಇನ್ನೊಂದು ಏನೇ ತೊಂದರೆಗಳಾಗಿರ್ಲಿ ಅಮ್ಮನವರು ಬಗೆಹರಿಸ್ಕೊಟ್ಟಿದ್ದಾರೆ, ಮುಂದೆನೂ ಬಗೆಹರಿಸ್ಕೊಡ್ತಾರೆ ಅಂತ ಒಂದು ಅಪಾರವಾಗಿರೋಂಥ ನಂಬಿಕೆ ಇದೆ. ಇಲ್ಲ ಏನಾದ್ರೂ ಸಮಸ್ಯೆಗಳಿದೆಯಾ, ಈಗ ಹೇಳಿದ್ರಲ್ವಾ ಈ ಮಾಟ ಮಂತ್ರ ದೋಷಗಳು, ಮನೆ ವಿಚಾರದಲ್ಲಿ ಕೆಟಕಗಳಾಗಿರೋದು, ಆ ರೀತಿ ತೊಂದರೆಗಳು, ಅದಕ್ಕೆಲ್ಲ ಪರಿಹಾರ ಕೊಟ್ಟು ಅದನ್ನ ಏನ್ ಮಾಡ್ಬೇಕು ಸೂಕ್ತವಾಗಿ ಮಾಡಿ ಪರಿಹಾರ.
ಇದೇ ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಬಂದಿರೋದು. ಬಟ್ ಒಳ್ಳೆ ಪಾಸಿಟಿವ್ ಎನರ್ಜಿ ಇದೆ ದೇವಸ್ಥಾನದಲ್ಲಿ. ಆಮೇಲೆ ಈಗಲೂ ಅಷ್ಟೇ ದೇವ್ರಿಗೆ ನಾವು ಹೂವು ಕೇಳಿದ್ರಿ, ದೇವರು ಒಂದು 10 ಮಿನಿಟ್ಸಲ್ಲೇ ಹೂವನ ಪ್ರಾಪ್ತಿ ಮಾಡಿದ್ಲು. ಆಮೇಲೆ ಒಳ್ಳೆ ಎನರ್ಜಿ ಇದೆ. ಈಗ ನಾನು ಮಾತಾಡ್ತಿದ್ದೀನಿ ನೋಡಿ, ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ, ನನಗೆ ವೈಬ್ರೇಟ್ ಆಗ್ತಿದೆ. ಆ ಥರ ಒಂದು ಒಳ್ಳೆ ಪಾಸಿಟಿವ್ ಇದೆ, ನೀವು ನಂಬ್ಕೊಂಡು ಬರ್ಬೋದು. ಏನಿಲ್ಲ, ನಾವಿರೋದು ಇಬ್ಲೂರಲ್ಲಿ ಆ್ಯಕ್ಚುಲಿ. ಅಲ್ಲಿಂದ ನಾವಿದೇ ಫಸ್ಟ್ ಟೈಮ್ ಬಂದಿರೋದು. ಒಳ್ಳೆ ಪಾಸಿಟಿವ್ ವೈಬ್ ಇದೆ, ಹಾಗೇ ಆಗುತ್ತೆ. ಈಗ ನಾನು ನೋಡಿ ಹೂವು ಕೇಳಿದ್ರು ಅವರು, ಒಂದು 10 ಮಿನಿಟ್ಸಲ್ಲೇ ಹೂವನ ದೇವ್ರು ಕೊಟ್ಟರು.
ನಮಸ್ತೆ, ನನ್ನ ಹೆಸರು ಮಂಜುಳಾ ಅಂತ. ನಾವು ಚೋಳನಾಯಕನಹಳ್ಳಿ ಗ್ರಾಮಸ್ಥರು. ನಾವು ಅಂದ್ರೆ ಇದು ಪುರಾತನವಾದ ದೇವಸ್ಥಾನ ಇದು. ಇಲ್ಲಿ ಹಳೆ ದೇವಸ್ಥಾನ ಇದು. ಊರಲ್ಲಿ ಒಂದು ದೇವಸ್ಥಾನ ಇದೆ. ಅಂದ್ರೆ ಈ ದೇವಸ್ಥಾನ ಹಳೆ ದೇವಸ್ಥಾನ, ಪುರಾತನ ನಮ್ಮ ಮನೆಯವ್ರ ತಾತ ಅಂದಿರ ಕಾಲದಿಂದಲೂ ಈ ದೇವಸ್ಥಾನ ಇದೆ. ಅಂದ್ರೆ ಅಲ್ಲಿ ಮಾಡ್ತಾ ಇದ್ರು, ಇಲ್ಲಿ ಸ್ವಲ್ಪ ದಿವಸ ಗ್ಯಾಪ್ ಆಗಿತ್ತು. ಅಂದ್ರೆ ಈಗ ಅಮ್ಮನ್ನ ಇಲ್ಲಿ ನೆಲೆ ನಿಲ್ಲಿಸಿ ಮತ್ತೆ ಪೂಜೆ ಸ್ಟಾರ್ಟ್ ಮಾಡಿರೋದ್ರಿಂದ ತುಂಬಾ ಜನ ಭಕ್ತಾದಿಗಳು ಇಲ್ಲಿ ಬಂದು ಪೂಜೆಯನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ತುಂಬಾ ಜನಕ್ಕೆ ಒಳ್ಳೇದಾಗಿದೆ ಅಂತ ತುಂಬಾ ಜನ ಈಗ ಹೆಚ್ಚು ಹೆಚ್ಚು ಸಾವಿರ ಗಟ್ಟಲೆ ಜನರು ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮಗೂ ಒಳ್ಳೇದಾಗಿದೆ.
ಜನ ಬರ್ತಾರೆ, ಏನ್ ಕಷ್ಟಗಳು ಪರಿಹಾರ ಆಗುತ್ತೆ?
ಪರಿಹಾರ ಅಂದ್ರೆ ಪಾಪ ಮನೆ ಕಷ್ಟ ಇರ್ಬೋದು, ಜಮೀನ್ ಕಷ್ಟ ಇರ್ಬೋದು, ಅಥವಾ ಮನೆಯಲ್ಲಿ ಏನಾದ್ರು ಯಾರಾದ್ರೂ ಬೇರೆಯವರು ಏನಾದ್ರು ಮಾಡಿಸ್ಬಿಟ್ಟಿರ್ತಾರೆ, ಅದ್ರ ಕಷ್ಟ ಇರ್ಬೋದು, ಎಲ್ಲವನ್ನೂ ಸಹ ಪರಿಹಾರ ಮಾಡುವಂತಹ ದೇವತೆ ನಮ್ಮ ತಾಯಿ. ಅಮ್ಮ ಎಲ್ಲರನ್ನೂ ಕಾಪಾಡುವಂತಹ ಒಂದು ಸರ್ವಶಕ್ತಿ ಅಮ್ಮ ಇವರು. ತುಂಬಾ ಶಕ್ತಿವಂತ ದೇವತೆ ಅಂತ ಹೇಳ್ಬೋದು. ಆ ಉದ್ಭವ ಮೂರ್ತಿಯನ್ನ ಬಂಡೆಯಲ್ಲೇ ಇದಾರೆ ಅನ್ಸುತ್ತೆ ಹಿಂದೆ. ಮತ್ತೆ ಮೂರ್ತಿಗಳನ್ನ ಹಿಂದೆ ಇಟ್ಟು ಇದ್ ಮಾಡಿದ್ದಾರೆ. ಅಂದ್ರೆ ಉದ್ಭವ ಮೂರ್ತಿನ ಬಂಡೆಯಲ್ಲೇ ಇದೆ ಅನ್ಸುತ್ತೆ.